ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಜಿಲ್ಲೆ ದಿನಾಂಕ ಏಪ್ರಿಲ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಇಂದಿಗೆ ಮೂರು ದಿನಕ್ಕೆ ಅಂದರೆ ದಿನಾಂಕ ಇಪ್ಪತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿದ್ದೇವೆ. ಭೂಮಿ ಮತ್ತು ಹಕ್ಕು ವಂಚಿತರ ಹೋರಾಟ ಸಮಿತಿ ದಿನಾಂಕ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ಮೂರರಿಂದ ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತುಮಕೂರು ಜಿಲ್ಲಾಡಳಿತಕ್ಕೆ ಸೇರಿದಂತೆ ಇತರೆ ತಾಲೂಕುಗಳ ತಾಲೂಕು ಆಡಳಿತಗಳಿಗೆ ಭೂಮಿ ವಸತಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ನೀಡಿರುವ ಮನವಿಗಳಂತೆ ಸಮಸ್ಯೆಗಳು ಬಗೆಹರಿಯದ ಕಾರಣ ಕಳೆದ ಇಪ್ಪತ್ನಾಲ್ಕನೇ ಸಾಲಿನ ಜುಲೈ ತಿಂಗಳಲ್ಲಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಸಮಿತಿ ಜಿಲ್ಲೆಯ ಭೂಮಿ ವಸತಿ ವಂಚಿತರೊಂದಿಗೆ ನಡೆಸಿದ ಹತ್ತು ದಿನಗಳ ಅಹೋರಾತ್ರಿ ಧರಣಿಯ ಭಾಗವಾಗಿ ಧರಣಿಯ ಕೊನೆಯ ದಿನ ಅಂದರೆ ದಿನಾಂಕ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಾನ್ಯ ಡಿಸಿ ರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ತುರ್ತುಗಿ ಸದರಿ ಸಮಸ್ಯೆಗಳನ್ನು ಬಗೆಹರಿಸಲು ಆಯಾಯ ಎಸಿಗಳಿಗೆ ಮತ್ತು ತಹಸೀಲ್ದಾರ್ಗಳಿಗೆ ನಿರ್ದೇಶನ ನೀಡಲಾಯಿತು. ಅದರಂತೆ ಜಿಲ್ಲೆಯ ವಿಭಾಗದ ಎಸಿ ರವರು ಹಾಗೂ ತಹಸೀಲ್ದಾರ್ ರವರುಗಳು ಸಭೆಗಳನ್ನು ನಡೆಸಿ ಸಮಸ್ಯೆಗಳನ್ನು ಬಗೆಹರಿಸಲು ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗಿತ್ತು. ಆದರೆ ಆಯಾಯ ತಾಲೂಕುಗಳಲ್ಲಿ ಇದುವರೆಗೂ ಯಾವುದೇ ರೀತಿಯ ಕ್ರಮಗಳು ಜರುಗಿಸಿ ಭೂಮಿ ವಸತಿ ಸಮಸ್ಯೆಗಳನ್ನು ಬಗೆಹರಿಸದ ಇರುವ ಕಾರಣ ದಿನಾಂಕ ಏಪ್ರಿಲ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಮಧುಗಿರಿ, ಕೊರಟಗೆರೆ, ಸಿರಾ, ತುಮಕೂರು ತಾಲೂಕುಗಳ ಭೂಮಿ ವಸತಿ ಸಮಸ್ಯೆಗಳಿರುವ ಜನರುಗಳೊಂದಿಗೆ ಎಮ್ಮೆ, ದನೇಕೆ, ಕೋಳಿ, ಹಂದಿಗಳೊಂದಿಗೆ ಧರಣಿ ಸ್ಥಳದಲ್ಲೇ ಸಾಗುವಳಿ ಖಾತೆ ಪಹಣಿ ಹಕ್ಕುಪತ್ರ ಕೊಡಿಸುವವರೆಗೂ ಸಮಿತಿಯು ಅನಿರ್ದಿಷ್ಟವಾದಿ ಧರಣಿ ನೊಂದ ಭೂಮಿ ವಸತಿರಹಿತರು ಸ್ಥಳದಲ್ಲಿ ಸಮಸ್ಯೆಗಳ ಬಗೆಹರಿಯುವವರೆಗೂ ನಾವು ಸತ್ತರೂ ಸಹ ಇಲ್ಲಿಂದ ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ.